ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರು ಅದನ್ನು ನೆರವೇರಿಸಿದ್ರು. ಅದರ ಹಿನ್ನೆಲೆಯಲ್ಲಿ ಇವತ್ತು ಈ ನೂತನ ಟರ್ಮಿನಲ್ನ ಬಗ್ಗೆ ತಮಗೆ ಹಲವಾರು ವಿಷಯಗಳನ್ನ, ಅದ್ಭುತ ಮಾಹಿತಿಗಳನ್ನ ಹಂಚಿಕೊಳ್ಳಿದ್ದಾರೆ ನಮ್ಮ ಈ ಒಂದು ವಿಮಾನ ನಿಲ್ದಾಣವನ್ನ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿಯಮಿತದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಕಾರ್ಯಕಾರಿ ನಿರ್ದೇಶಕರು ಆದಂತಹ ಶ್ರೀ ಹರಿಮಾರಾರ್ ಅವರು. Thank you for everyone for joining over here. We welcome you all. Yesterday, India's Honorable Prime Minister Shri Narendra Modi ji inaugurated.
Sir, ಫಸ್ಟಿಂದ ಪ್ಲೀಸ್.
ಕಳೆದ ಹದಿನಾಲ್ಕು ವರ್ಷಗಳಿಂದ ಕೆಂಪೇಗೌಡ ವಿಮಾನ ನಿಲ್ದಾಣ ದಕ್ಷಿಣ ಭಾರತದ ಹೆಬ್ಬಾಗಿಲಾಗಿ ವಿಕಾಸಗೊಂಡಿದೆ. ಹಾಗೆ ಹಂತ ಹಂತವಾಗಿ ಈಗ ತೆಗೆದುಕೊಂಡಿರ್ತಕ್ಕಂತಹ ವಿಸ್ತರಣೆಯಿಂದಾಗಿ ಭಾರತದ ಹೊಸ ಹೆಬ್ಬಾಗಿಲಾಗಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ
After this.
ರೂಪುಗೊಳ್ಳಲಿದೆ. ಟರ್ಮಿನಲ್ ಎರಡು ಎರಡು ಲಕ್ಷದ ಐವತ್ತೈದು ಸಾವಿರ ಚದರ ಮೀಟರ್ನಲ್ಲಿದೆ ಮತ್ತು ಈ ಟರ್ಮಿನಲ್ನ ಎಲ್ಲ ವಿನ್ಯಾಸ ಮತ್ತು ವಿಶಿಷ್ಟತೆಗಳು ಬೆಂಗಳೂರಿನ ಶ್ರೀಮಂತ ಸಂಸ್ಕೃತಿ, ಇತಿಹಾಸ ಮತ್ತು ತಂತ್ರಜ್ಞಾನದಿಂದ ಸ್ಫೂರ್ತಿಯನ್ನು ಪಡೆದು ಆ ಅಂಶಗಳು ಪ್ರತಿಫಲಿಸುವಂತೆ ವಿನ್ಯಾಸಗೊಳಿಸಲಾಗಿದೆ.
One of the is the important things I want to have, and I want to know how you control this. I don't want to be shown as a hero in anything.
ಒಂದೇ ಒಂದು ನಿಮಿಷ.
It's the You know, it's, it's not about, it should not be about me and others.
Hari.
Sir okay.
ಕೆಂಪೇಗೌಡ ಅಂತರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ ಎರಡು ನಿನ್ನೆ ಉದ್ಘಾಟನೆಗೊಂಡಿದೆ. ಈ ಟರ್ಮಿನಲ್ ಎರಡನಲ್ಲಿ ಹೆಚ್ಚು ಹೆಚ್ಚುವರಿಯಾಗಿ ಇಪ್ಪತ್ತೈದು ಮಿಲಿಯನ್ ಪ್ರಯಾಣಿಕರನ್ನು ಇಲ್ಲಿ ನಾವು ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಈ ಟರ್ಮಿನಲ್ನ ಕಟ್ಟಿದ್ದೀವಿ. ಈ ಟರ್ಮಿನಲ್ನಲ್ಲಿ ನಾಲ್ಕು ತತ್ವದರ್ಶಿ ವಿಷಯಗಳಿದ್ದಾವೆ. ಒಂದು ಉದ್ಯಾನವನದಲ್ಲಿ ಟರ್ಮಿನಲ್, ಎರಡನೇದು ಕಲೆ ಮತ್ತು ಸಂಸ್ಕೃತಿ, ಮೂರನೇದು ಸುಸ್ಥಿರತೆ, ನಾಲ್ಕನೇದು ಇಲ್ಲಿಯ ತಂತ್ರಜ್ಞಾನ ಮತ್ತು ಆವಿಷ್ಕಾರ. ಇದೆಲ್ಲವೂ ಕೂಡ ಉದ್ಯಾನ ನಗರಿ ಆಗಿರ್ತಕ್ಕಂಥ ಬೆಂಗಳೂರಿನಿಂದ ನಾವು ಸ್ಫೂರ್ತಿಗೊಂಡು ಈ ಟರ್ಮಿನಲ್ನ ಕಟ್ತಾ ಇದ್ದೀವಿ. ಹಾಗೆ ಈ ಉದ್ಯಾನ ನಗರಿಗೆ ಈ ಟರ್ಮಿನಲ್ ಕೂಡ ಒಂದು ಸಮರ್ಪಣೆ ಅಂತ ಹೇಳಿ ನಾವು ತಿಳಿಸ್ಲಿಕ್ಕೆ ಬಹಳ ಸಂತೋಷ ಪಡ್ತೀವಿ. ಈ ಟರ್ಮಿನಲ್ನ ಒಟ್ಟು ವಿಸ್ತಾರ ಎರಡು ಲಕ್ಷದ ಐವತ್ತೈದು ಸಾವಿರ ಚದರಡಿಯಷ್ಟು ಇದೆ. ಹಾಗೆ ಈ ಟರ್ಮಿನಲ್ ಒಳಗಡೆ ನಾವು ಏನು ಸುಸ್ಥಿರತೆಗೆ ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳಿವೆ ಅದೆಲ್ಲವೂ ಕೂಡ ಸುಮಾರು ಇಪ್ಪತ್ತೈದರಷ್ಟು ವಿದ್ಯುತ್ ಶಕ್ತಿಯನ್ನು ಉಳಿತಾಯ ಮಾಡಲಿಕ್ಕಾಗಿ ನಾವು ಮಾಡಿದ್ದೀವಿ. ಜೊತೆಗೆ ಸುಮಾರು ಹತ್ತು ಪರಿಸರ ಆವಾಸ ಸ್ಥಾನಗಳಿಂದ ನಾವು ವಿಶೇಷ ಪ್ರಭೇದದ ಸಸ್ಯಗಳನ್ನು, ವಿಶಿಷ್ಟ ಅಳಿವಿನಂಚಿನಲ್ಲಿರ್ತಕ್ಕಂಥ, ಅಪಾಯದಂಚಿನಲ್ಲಿರ್ತಕ್ಕಂತಹ ಮರಗಳನ್ನು ಕೂಡ ನಾವಿಲ್ಲಿ ತಂದು ಈ ಟರ್ಮಿನಲ್ನಲ್ಲಿ ಪೋಷಣೆ ಮಾಡಲಿಕ್ಕೆ ನಾವು ನೆಟ್ಟಿದ್ದೀವಿ. ಇದೆಲ್ಲವೂ ಕೂಡ ಈ ಟರ್ಮಿನಲ್ಗೆ ಉದ್ಯಾನ ನಗರಿ ಬೆಂಗಳೂರಿಗೆ ಮಾಡಿರ್ತಕ್ಕಂಥ ಒಂದು ಸಮರ್ಪಣೆ ಅಂತ ತಿಳಿಸ್ಲಿಕ್ಕೆ ನಾವು ಖುಷಿ ಪಡ್ತಾ ಇದ್ದೀವಿ. ಧನ್ಯವಾದಗಳು.
Thank you sir.
ಮಧ್ಯೆ ಹೋಗೋಣ, ಎಲ್ಲ ಊಟಕ್ಕೆ ಹೋಗೋಣ. क्या हो गया?
ನಮ್ಮವ್ರ ಜೊತೆ ನಾನು.